ಪಾರತಿ, ಹೆಂಗಿದದ ಬಟ್ಟೆ? ಚೆನ್ನಾಗಿದದ ನೋಡು ಮಗಿ ಇಕ್ಕಿ ಹುಸಿ ದೊಡ್ಡದು ಅನ್ನಂಗದೆ. ಉಂಕನತೆ, ಭಾರಿ ಚೆನ್ನಾಗದೆ. ಆದ್ರೂ ಅತ್ತೆ, ಇವನಿಗೆ ಏನು ಮಾಡಕತ್ತೆ ಇಷ್ಟು ದೊಡ್ಡದು? ಅಲ್ಲ, ಅಷ್ಟು ದುಡ್ಡು ಕೊಟ್ಬಿಟ್ಟು ಬಂದಿದ್ಯಲ್ಲ, ಏನೋ ತರಬೇಕು ಅನ್ನಂಗಿದ್ರೆ ಒಂದು ಚಡ್ಡಿನೂ ಒಂದು ಅಂಗಿನೂ ತಂದಿರ ಆಗಿತ್ತು. ಒಂದು 50-50 ರೂಪಾಯಿ ಕೊಟ್ಬಿಟ್ಟು, ಅದು ಬಿಟ್ಬಿಟ್ಟು ನೀನು ಇಷ್ಟು ಅಂದರೆ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಅದೇ ಕತೆ. ಹಾಂ, ಯಾಕೆ ಇಷ್ಟು ದುಡ್ಡು ಕೊಟ್ಬಿಟ್ಟು ಹಿಂಗ್ ತಂದಿದ್ದಿ ನೀನು? ಬಿಡು ಪಾರತಿ, ಮನೇಲೇನೋ ಇಕ್ಲಿದಾವ ಬೇರೆವು, ಇದ್ದು ತರಬೇಕಾಯ್ತು ತಾನೇ. ಇದು ಒಂದೇ ಕೂಸು, ಮಕ್ಕಳು ಅಂತ ಇದೊಂದೇ ಇರೋದು ಮನೇಲಿ, ಬುಡು ಸಿಕ್ಕಿಲ್ಲ. ಏ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ. ಮಹೇಶರ ಮೆಸರುಗಿದ್ರೆ ಅವ್ನು ತತ್ತಿಲ್ವಾ? ಕುಳ್ಳುಂಗ ಇಕ್ಲಿದಿರ ಅವ್ರಿಗೆ ತತ್ತಿಲ್ವಾ? ಈಗ ಇರೋದು ಇದೊಂದೇ ಕೂಸು, ಇದ್ಕು ತರದಾನೆ ಇದ್ರೆ ಆದದ. ಏನು ನನ್ನೇ ನೋಡ್ತಾವನಲ್ಲ ಮಿನಿ ಮಿನಿ ಅಂತ ಕಂಡ್ಬಿಟ್ಕೊಂಡು. ಸುಮಾರು ದಿವಸ ಆಗಿತ್ತು ನಾನೇ ತಗ ಬಂದು. ಕನತೆ, ಸುಮಾರು ದಿವಸ ಆಗಿತ್ತಲ್ಲ ಬಂದು. ಅದೇ ಅಣ್ಣನು ಅದಕ್ಕೇನುವೆ ಬನ್ನಿ ಮದುವೆ ನಿಂತ್ಕೊ ಓಡಾಡಿ, ಯಾರು ಇಲ್ಲ ಅಂತ ಕರೆಯಕ್ ಬಂದೆ. ಅವ್ರು ನೋಡ್ರಿ ಇಬ್ರು ಒಬ್ರು ಇಲ್ವಲ್ಲ, ಎಲ್ಲೋದ್ರು? ಏ, ಅಪ್ಪ ಹೊಲ್ಕೋಗದೆ, ಅವ್ವ ಇಲ್ಲೇ ಇತ್ತು. ಅದೆಲ್ಲ ಅತ್ತಾಗ ಹೋಗಿರ್ಬೇಕು ಕಣತೆ. ಕೂತ್ಕೋ, ಬರ್ತದೆ ನೋಡಿ. ಟೀ ಇಸ್ಕೊ ಬರೋಣ. ಏ ಬೇಡಕ, ಕೂತ್ಕೋ. ನೀನೆಂತ ಟೀ ಇಸ್ಕೊ ಬಂದಿ? ಟೀಯು ಬೇಡ, ಏನು ಬೇಡ, ಕುಡ್ಕೊ ಬಂದಿ ನೀ, ಸುಮ್ಮನಿರು. ಅತ್ತೆ, ಸೀರೆ ಗಿರೆ ಎಲ್ಲ ತಗೊಂಡಿದ್ದಿ? ಮದುವೆಗೆ ಸೀರೆ ತಂದ? ಕನ್ಪರತಿ ತಂದೆ. ಮೊನ್ನೆ ನಮ್ಮನ್ ಕೊಟ್ಟು ಹೇಳ್ಸಿದ್ನಲ್ಲ 4000 ರೂಪಾಯಿ. ಅಮ್ಮ ಎಲ್ಲ ಜಾಸ್ತಿ ಆಯ್ತು ಸೀರೆಗೆ ಅಂತೂ. ಚೆನ್ನಾಗಿತ್ತು ಕನ್ಪರತಿ, ನೋಡಿದ ತಕ್ಷಣ ಚೆನ್ನಾಗಿತ್ತು. ಮದುವೆಗೆಲ್ಲ ಚೆನ್ನಾಗಿ ಕಾಣ್ತದೆ ಅನಿಸ್ತು. ಅದಕ್ಕೆ ತಕ ಬಂದೆ. ಏನೋ ಬೇರೆಯವ್ರನ್ನ ನೋಡ್ಬಿಟ್ಟು ಅದನ್ನ ನೋಡ್ಬಿಟ್ಟು ಬೇರೆ ನೋಡ್ರೆ ಚೆನ್ನಾಗೇ ಕಾಣಲಿಲ್ಲ. ಎಲ್ಲ ಒಳ್ಳೆ ಒಂದು ಕಂಡು. ನಿಂಗೆ ಗೊತ್ತಲ್ಲ, ಬಟ್ಟೆ ಬರೆ ಅಂದ್ರೆ ನನಗೆ ಭಾರಿ ಆಸೆ. ಆಮೇಲೆ ಒಂದ್ಸಲ ನೋಡ್ಬಿಟ್ರೆ ಅದು ಇಷ್ಟ ಆಗ್ಬಿಟ್ರೆ ಬೇರೆ ತಗೊಳಕ್ ಮನ್ಸೇ ಬರಕಿಲ್ಲ. ಬಟ್ಟೆ ಬರೆಗೆ ಸೂರ್ಯ ಜಾಸ್ತಿ ಬಟ್ಟೆಯ ನೀನೇ ನೋಡ್ತಿದ್ಯಲ್ಲ. ಅಯ್ಯೋ ಬುಡತ್ತೆ, ನೀನು ಆಗಿಂದ ನೋಡಿಲ್ವಾ? ಬಟ್ಟೆ ಬರೀ ಜಾಸ್ತಿ ಖರ್ಚು ಮಾಡ್ತಿದ್ದಿ ಕತೆ. ನಿಂತ ಸೀರೆ ಸೀರೆ ಸುಮಾರಾಗಿದ್ದಾವ, ಎಲ್ಲವ ಒಳ್ಳೆ ಚೆನ್ನಾಗಿರವೆ. ನನಗೂ ನೀ ಸೀರೆ ನೋಡ್ರಿ ಹೊಸಿ ಆಸೆ ಐತಿಲ್ಲ ಕಣತೆ. ಹ್ಞೂ, ಏನು ಎಲ್ಲವ ಹೊಸ ಹೊಸರಂಗೆ ಎಲ್ಲಿ ಆಯ್ಕೆ ಮಾಡ್ಕೊಂಡಿಯೋ ಗೊತ್ತಿಲ್ಲ. ನಾವು ಹೋದ್ರೆ ಬರೀ ಎಲ್ಲ ಒಳ್ಳೆ ಹಂಗೆ ಇರ್ತವೆ, ನೀನು ಮಾತ್ರವ ಒಳ್ಳೆ ಚೆನ್ನಾಗಿರೋನೆ ಉಟ್ಕೊತಿದ್ದಿ ಕಣತೆ. ಏನೋ ಗೊತ್ತಿಲ್ಲ ಕಣ್ಪರತಿ, ಎಲ್ಲ ಹಂಗೆ ಅಂತಾರೆ. ಬೇಕಾರೆ ಸೀರೆ ಗಿರೆ ಬೇಕಾರೆ ಇಸ್ಕೊ ಉಟ್ಕೊ, ಇನ್ಯಾರು ಉಟ್ಕೊತಿದ್ರು ಉಟ್ಕೊ. ಅಯ್ಯೋ ಬುಡತ್ತೆ, ನೀ ಸೊಸೆ ಬತ್ತಾಳಲ್ಲ, ಉಟ್ಕೊತಾಳಂತೆ. ಅಯ್ಯೋ, ನಮ್ಮ ಸೀರೆ ಎಲ್ಲ ಉಟ್ಕಿಟ್ಕೊಂಡಾರ ಉಟ್ಕೊಳಕಿಲ್ವೋ? ಈ ಕಾಲದವ್ರು ಅಲ್ವಾ? ಏನೋ ಬೇಕು ಹೊಸವು ಬೇರೆ ಥರದ್ದು ಬೇಕು ಅನ್ಗಿಂದಾರೇನೋ, ನಾವೇನೋ ಮುದ್ಕಿ ಥರದ ತಗೋತೀವಿ. ನೀನು ಹಂಗ ಅನ್ಕ ಕೂತಿರು, ನಮ್ಗಿಂತ ನೀನೇ ಚೆನ್ನಾಗಿರೋ ತಗೊಳ್ಕೊಳ್ಳೋದು ಕತೆ. ಇನ್ನೇನತ್ತೆ, ರವಿ ಚೆನ್ನಾಗಿದ್ದಾನ? ಏನು ಮದುವೆಗಳು ಇತ್ತಾಗ ಬಂದು ಇಲ್ಲ, ಏನೂ ಇಲ್ವಲ್ಲತ್ತೆ? ಏನು ಹೋಗಿಗ್ ಬೇಡ ಅಂತ ಹೇಳ್ಗಿಲ್ಬಿಟ್ಟಿದೀಯ? ಹ್ಞೂ, ಹೇಳಿನಿ ಅವ್ನಿಗೆ ಹೋಗ್ಬೇಡ ಅಂತ. ಏನೋ ಇತ್ತಾಗಿ ಬರ್ತಾನೆ ಇಲ್ಲ, ಅತ್ತಾಗ ಹೋಯ್ತಾನೆ, ಇತ್ತಾಗ ಹೋಯ್ತಾನೆ, ಹೊಲಕ್ಕೆ ಹೋಯ್ತಾನೆ, ಅಟ್ಟಿಗೆ ಬರ್ತಾನೆ, ಸುಮ್ಮನೆ ರೂಮಲ್ಲಿ ಕುತ್ಕೊಂಡ್ಬಿಡ್ತಾನೆ. ಏನೇ ಅತ್ತವೋ. ಮದುವೆ ಗಂಡು ಅಲ್ವತ್ತೆ, ಅದಕ್ಕೆ ಇತ್ತಾಗ ಬರ್ಲಿ. ಅಪ್ಪನ ಮುಂದೆ ಅವನ ಮುಂದೆ ರೇಗಿಸದ ಅಮ್ಮನ ಮುಂದೆ ಅಂತಂದ್ರೆ ಇತ್ತಾಗ ಬತ್ತೇನೆಲ್ಲ ಕಣತೆ. ಏ, ನಾನು ನೋಡಿ ನೋಡಿ ಸಾಕಾಯ್ತು, ಬಂದನೇನೋ ತಾಳು ಓದಿ ರೇಗಿಸಕರೋ ರೇಗಿಸದ ಅಂತಂದ್ರೆ ಬರಕೆ ಇಲ್ಲ. ಅದಕ್ಕೆ ಬಂದಿಲ್ಲ ತಕೋ. ಇದನ್ ಬುದ್ಧಿ ಹೆಂಗಿರು ಗೊತ್ತಲ್ಲ, ಆಮೇಲೆ ಕಂಡ್ರೆ ಹೇಗಿಸ್ಬಿಟ್ಟಿಯಾ ಅಂದ್ಬಿಟ್ಟು ಅವನು ನಾಚ್ಕತಾನೆ ಅಲ್ವಾ, ಚೆನ್ನಾಗೇನ ಕಂಡ್ರೆ. ಅದಕ್ಕೆ ಬಂದಿಲ್ಲ ಅವನು. ಮತ್ತೆ ಇನ್ನೇನು, ಇನ್ನು ಆರಾಮಾಗಿರೋದೆಯಾ ಸೊಸೆ ಬಂದ್ಮೇಲೆ? ಅದಕ್ಕೆ ಕಾಯ್ಕ ಕೂತೀವ್ನಿ. ಆಗ್ಲಿಂದ ಮಾಡಿ ಮಾಡಿ ನನಗೆ ಸಾಕಾಗ್ಬಿಟ್ಟದೆ. ಯಾರು ಕೆಲಸ ಪಸ ಮಾಡೋ ಜೊತೆಗೆ ಸೇರ್ಕೊಬಿಟ್ರೆ ಹೆಂಗೋ ಅಷ್ಟ ಇಷ್ಟ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಇಂಥವ್ರ ಕೂಸು ಆಗ್ಬಿಟ್ರೆ, ಮಗನ್ಗೂ ರವಿಗೂ ಆಗ್ಬಿಟ್ರೆ ಆರಾಮಾಗಿ ಆಡ್ಸ್ಕ ಪಾಡ್ಸ್ಕೊಂಡಿರ್ತೀನಿ.
ಮಾಲನ್ಗಾರು ಆಗ್ಲಿ ಸಿಕ್ಕಿಲ್ಲ, ರವಿಗಾರು ಆಗ್ಬಿಡ್ಲಿ. ನಮ್ಮಟ್ಟಿ ಕರ್ಕೊಂಡೋಗಿ ಆರಾಮಾಗಿ ಆಡ್ಸ್ಕೊಂಡು ಕುತ್ಕೊಬಿಡ್ತೀನಿ. ಕೆಲ್ಸವೋ ಬದುಕೋ ಏನಾರುವೆ, ನಿಮ್ಮ ಮಾವನಾರು ಮಾಡ್ಕೊಳ್ಳಿ, ರವಿನಾರು ಮಾಡ್ಕೊಳ್ಳಿ, ಅವ್ಳು ಹೆಡ್ತಿನಾರು ಮಾಡ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳಕಿಲ್ಲ ಇನ್ನು. ಸಾಕಾಗ್ಬಿಟ್ಟದೆ ನನಗೂ ಕೆಲಸ ಕೆಲಸ ಅಂತ ಮಾಡಿ ಮಾಡಿ. ಆಳ್ಗೆ ಕಾಳ್ಗೆ ಅವ್ರಿಗೆ ಇವ್ರಿಗೆ ನಾನು ಒಬ್ಬಳೇ ಮಾಡಿ. ಏನು ಮಾಡೋಣ, ನೀನೇ ನೋಡ್ತಿದ್ಯಲ್ಲ, ಅವಳೇನು ಮಾಡ್ಕೊಟ್ಟಳ? ಇಲ್ಲ ಇಲ್ಲ, ಅವಳಂತೂ ಮಾಡ್ಕೊಂಡು ಕೊಡಕ್ಕಿಲ್ಲ, ಸುಮ್ಮನೆ ಕನಸು. ನಾನು ಒಬ್ಬಳೇ ಸಾಯ್ಬೇಕು, ಇನ್ಯಾರು ಮಾಡ್ಕೊಟ್ಟರು? ಅಯ್ಯೋ ಬಿಡತ್ತೆ, ಯಾತಕ್ಕೆ ಯೋಚನೆ ಮಾಡಿ? ಏನೋ ಸೀತನು ಭಾರಿ ಒಳ್ಳೆ ಕತೆ ಮಾಡ್ಕೊಡ್ತಾಳೆ. ಏನೋ ಪರತಿ, ಅವ್ವನು ಹಂಗೆ ಅಂತೂ, ಅಣ್ಣ ಎಲ್ಲರೂ ಭಾರಿ ಒಳ್ಳೆಯವರು ಅಂತವ್ರೆ, ನೀನು ಹಂಗೆ ಅಂತಿದ್ದಿ. ಏನೋ ನಿನ್ ಬಾಯಾರೆ ಚೆನ್ನಾಗಿ ಒಕ್ಕಿಗೆ ಥರ ಮಾಡ್ಕೊಂಡು ಹೊಂಟೋಗ್ಬಿಟ್ರೆ ಸಾಕು. ಅಯ್ಯೋ ಬಿಡತ್ತೆ, ನಿನ್ನಂತ ಅತ್ತೆ ಪಡೆ ಪುಣ್ಯ ಮಾಡಿರ್ಬೇಕಲ್ಲ ಬಿಡು. ನಿಜ ಹೇಳ್ಬೇಕು ಅಂದ್ರೆ ಸೀತಾ ಅಂತೂ ಭಾರಿ ಪುಣ್ಯವಂತೆ. ಅಷ್ಟಿಷ್ಟು ಪುಣ್ಯವಂತೆ ಅಲ್ಲ, ಭಾರಿ ಪುಣ್ಯವಂತೆ. ನಮ್ಮ ಅತ್ತೆ, ನಮ್ಮ ಅತ್ತೆ ಅಂತ ಅತ್ತೆ ಪಡಕ್ಕೆ ಭಾರಿ ಪುಣ್ಯ ಮಾಡವಳೆ. ನಾವೇನಾರು ಅವ್ವ ನಮ್ಮ ಅತ್ತೆ ಹಂಗೆ ಆಗ್ಬಿಟ್ಟಿದ್ರೆ ನಮ್ಗೆ ಜೊತೆ ಹಂಗೆ ಭಾರಿ ಚೆನ್ನಾಗಿ ನೋಡ್ಕೊಳ್ಳೋನು. ನಾನು ಏನು ಏನು ಕಾಲ್ಗಳು ಮಣ್ಣಾಗ್ದಿರಂಗೆ ನೋಡ್ಕೊಳ್ಳೋನು. ನಮ್ಮ ಅತ್ತೆ ಸುಮ್ಮನೆ ಯಾವಾಗಲೂ ಬೈಕೊಂಡು ನನ್ನ ಮಗಿನ ಕಂಡ್ರೆ ಉರ್ರ ಉರ್ರ ಅನ್ಕೊಂಡು, ಅನ್ಕೊಂಡು ಉರ್ರ ಉರ್ರ ಅನ್ಕೊಂಡು ಯಾವಾಗಲೂ ಸುಮ್ಮನೆ ಬೈಕೊಂಡು ಇರೋದು. ಅಲ್ಲ, ನಮ್ಮ ಅತ್ತೆ ಭಾರಿ ಒಳ್ಳೇದು ಕಣಪ್ಪ. ಯಾರು ಏನಾರು ಆಗಲಿ, ಅಯ್ಯಪ್ಪ, ನಮ್ಮ ಅತ್ತೆ ಭಾರಿ ಒಳ್ಳೇದು. ಈ ಕಾಲದಲ್ಲಿ ಇಂಥ ಅತ್ತೆ ಪಡೆಯಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು ಕಣಪ್ಪ. ಸುಮ್ಮನೆ ನಮ್ಮ ಅತ್ತೆಯವ್ರಿಗೆಲ್ಲ ಎಲ್ಲಿ ಸಿಗೋರು? ಪುಣ್ಯ ಮಾಡಿರೋರ್ಗೆಲ್ಲ ಸಿಗೋದು. ಇನ್ನು ರವಿನೂ ಭಾರಿ ಒಳ್ಳೆಯವನು. ಆಗ್ಲಿಂದ ನೋಡ್ತೀವಂತ ನಮ್ಮ ಜೊತೆ ಆಟ ಗೀಟ ಆಡ್ಕೊಂಡು ಇರ್ತಿದ್ನಲ್ಲ, ರವಿನೂ ಭಾರಿ ಒಳ್ಳೆಯವನು. ಏನು ಪುಣ್ಯ ಮಾಡಿದಳು ಸೀತಾ, ಅವಳಾರು ಚೆನ್ನಾಗಿರ್ಲಿ. ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂಡ್ರೆ ಭಾರಿ ಚೆನ್ನಾಗಿ ನೋಡ್ಕೊತದೆ. ನಮ್ಮ ಅತ್ತೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತದೆ. ನೋಡಿಲ್ವಾ, ನನ್ನೆಯ ಒಂದಿನ ಬೈದಿಲ್ಲ, ಆಡಿಲ್ಲ. ಇಲ್ಲಿ ಮನೇಲಿ ಬೇಜಾರಾದಾಗೆಲ್ಲ ಅಲ್ಲೇ ಕೂತ್ಕೊತಿದ್ನಲ್ಲ, ನವೀನ ಜೊತೆ ಜಗಳ ಆಡ್ಕೊ ಬಂದಾಗ ಅತ್ತೆನೇ ತಾನೇ ಸಮಾಧಾನ ಮಾಡ್ತಿದ್ದು. ನನಗೆ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊತದೆ. ಆಮೇಲೆ ನಮ್ಮ ಮನೆ ಕಂಡ್ರೆ ಭಾರಿ ಆಸೆ ಅತ್ತೆಗೆ, ಅಷ್ಟಿಷ್ಟು ಆಸೆ ಇಲ್ಲ, ಭಾರಿ ಆಸೆ. ಈಗಲೂ ನಮ್ಮನ್ನೆಲ್ಲ ಕಂಡ್ರೆ ಹೆಂಗೆ ಆಸೆ ಮಾಡೋದು? ಬೇರೆ ಅತ್ತೆದಿರಂಗೆಲ್ಲ ಆಸೆನೇ ಮಾಡೋಕ್ಕಿಲ್ಲ. ಸೋದರತ್ತೆನಾರು ಆಗಲಿ, ನಮ್ಮ ಅತ್ತೆ ಮಾತ್ರವ ಏನೋ ಕರಪ್ಪ ಪುಣ್ಯ ಮಾಡಿದ್ದೆ ನಾವು. ಇಷ್ಟಾರು ಭಾವಿಸ್ತದಲ್ಲ, ಇಷ್ಟಾರು ಏನು ಹಿಂಗೆ ಯಾರು ಮಾಡೋರು, ಯಾರು ಮಾಡೋಕ್ಕಿಲ್ಲ. ಏನು ಪರತಿ, ಒಬ್ಳೆ ಮಾತಾಡ್ತಾ ಕುತ್ಕೊಬಿಟ್ಟಲ್ಲ? ಏನೂ ಇಲ್ಲ ಕಣತೆ, ಹಂಗೆಯ. ನಿಮ್ಮ ಮನೆಗೂ ಪ್ರಿಂಟ್ ಕೊಡಕ್ಕೆ ಹೋಗ್ಬೇಕಾಯ್ತು. ಮತ್ತೆ ಬೇಡ ಬಿಡು, ಅಲ್ಲಿಗೆ ಬೇರೆ ಏನು ಮಾಡಕ್ ಹೋದಿ? ಫೋನ್ ಮಾಡಿ ಹೇಳ್ತೀನಿ ನಾನೆಯ, ಬೇಡ ಬಿಡು. ಅಲ್ಲ ಕಣ್ ಪರತಿ, ಏ ಫೋನ್ ಮಾಡಿ ಹೇಳಿದ್ರೆ ನೀನು ಬಗ್ಸಲ್ವಾ? ಏ ಸಿಕ್ಕಿಲ್ಲ ಬಿಡು, ಜಾಸ್ತಿ ಜನ ಯಾರನ್ನೂ ಕರೆಯಕ್ಕಿಲ್ಲ ಅಂತಿದ್ದೆ ಮದುವೆಗೆ. ಅವ್ರಿಗೆಲ್ಲ ಹೇಳಿದ್ರೆ ಭಾರಿ ಜಾಸ್ತಿ ಆಗೋಯ್ತಾರೆ. ಫೋನ್ ಮಾಡಿ ಹೇಳ್ತೀನಿ ಬಿಡು, ನವೀನ ಬರ್ತಾನೆ, ಫೋನ್ ಮಾಡಿದ್ರೆ ಸಾಕು, ಮಾವನು ಬರ್ತದೆ, ಏನೋ ಚಿಕ್ಕತ್ತೆ ಬಂದ್ರು ಬರ್ತದೆ, ಇಲ್ಲಿ ಜಯನು ಬಂದ್ರು ಬರ್ತಾಳೆ. ಏನೋ ನಮ್ಮ ಅತ್ತೆ ಬರೋದೇನಿಲ್ಲ ಬಿಡು, ಫೋನ್ ಮಾಡಿದ್ರೆ ಅವರೇ ಸಾಕು ಬರ್ತಾರೆ. ಅವ್ರು ಬೇಜ್ ಗೀಜರ್ ಮಾಡ್ಕೊಂಡಾರೋ ಏನು ಅಂತ. ಏ ನವೀನೇನು ಬೇಜಾರು ಮಾಡ್ಕೊಳಕಿಲ್ಲ ಬಿಡು, ಸುಮ್ಮನೆ ಯಾಕೆ ಅವನು ಕೆಲ್ಸಕ್ಕೆ ಹೋಗಿರ್ತಾನೆ, ಮನೆ ಹತ್ರ ಯಾರು ಇರಕ್ಕಿಲ್ಲ. ಸುಮ್ಮನೆ ನಿಮ್ಗೂ ಒಂದು ಕೆಲಸ ಒಂದಿನ ಕೆಲಸ ವೇಸ್ಟ್ ಆಯ್ತದೆ ಬಿಡಿ. ಹೇಳಂತದ್ದು ಹೇಳಿ ಬಂದರೆ ಬರ್ತಿ, ಬರ್ದವ್ರು ಇರ್ಲಿ. ಎಲ್ಲ 100 ಜನಕ್ಕಿಂತ ಜಾಸ್ತಿ ಆಗೋಯ್ತಾರೆ. ಅವ್ರು ನೋಡಿ 100 ಜನ ಗಡಿ ಮಾಡ್ಕೊಂಡಿದ್ದಾರಂತೆ. ಇರೋರ್ನೆಲ್ಲ ಕರೆ ಜಾಸ್ತಿ ಹಾಕಿ ಮತ್ತೆ ಬಿಡು, ಬೇಡ. ಏ ಹಂಗಲ್ಲ ಕಣ್ ಪರತಿ, ನಿನ್ನ ಗಂಡನ ಮನೆಯವರು. ಅಯ್ಯೋ ಅದೇ ಆಯ್ತಾರೆ ಬಿಡು, ಸಿಕ್ಕಿಲ್ಲ ಪಾಪ ಅವ್ರು ಬೇರೆ ಖರ್ಚು ಇನ್ನೂ ಜಾಸ್ತಿ ಮಾಡೋಕ್ಕಿಲ್ವಲ್ಲ. ನೋಡ್ತೀನಿ ಬಿಡು ಪರತಿ, ಏನಾರು ಪುರ್ಸೊತ್ತಾದ್ರೆ ಅವನು ನಾನು ಹೋಗಿದ್ದು ಬರ್ತೀನಿ, ಇಲ್ಲಾಂದ್ರೆ ನೀನು ಹೇಳಂಗೆ ಫೋನೇ ಮಾಡ್ತೀನಿ. ಯಾವಾಗ ಬಂದೆ ಗಿರ್ಜಾ? ಬನ್ನಿ ಅದಕ್ಕೆ ಎಲ್ಲಿಗೆ ಹೋಗಿದ್ರಿ? ಹೊಸಿ ಹೊತ್ತಾಯ್ತಾ ನಾನು ಬಂದು. ಅಯ್ಯೋ ಅಟ್ಟಿ ಕೂತಿದ್ನಲ್ಲ, ಸಿದ್ಧಿ ಅಟ್ಟಿಗಾರು ಹೋಗಿದ್ ಬರೋದು ತಾಳು ಅಂದ್ಬಿಟ್ಟಂಗೆ ಹೋದೆ. ಟೀ ಕಾಯ್ಸ್ಕೊಬತ್ತೀನಿ ಕೂತಿರು. ಅಯ್ಯೋ ಟೀಯು ಬೇಡ ಏನು ಬೇಡ, ಏನ್ ಗಿರ್ಜಾ, ಸುಮಾರು ದಿವಸ ಆಗಿತ್ತು, ಈಗ ಇತ್ತಾಗ ಬಂದ್ಬಿಟ್ಟಿದ್ದಿ? ಅಲ್ಲ ಕಣದ್ಕೆ, ಅಲ್ಲ ರವಿಗೆ ಮದುವೆ ಆಯ್ತದೆ, ಬಂದು ಅಲ್ಲಿ ಏನಾದ್ರು ಕೆಲಸ ನೋಡದ ಮಟ್ಟದ ಅಂತ ಅಂತಿದ್ದೀರಾ? ಅಣ್ಣ ಆಗ್ಲಿ ನೀವಾಗ್ಲಿ ಏನೂ ಇಲ್ಲ ಆಕದ್ ಬಿಡಿ. ಓ, ಚೆನ್ನಾಗಿ ಮಾತಾಡ್ತಿದ್ದಿ ಕಣ್ ಗಿರ್ಜಾ. ಅಣ್ಣ ಅದೇ, ನೀನಿದ್ದಿ, ಆಮೇಲೆ ಅತ್ತೆ ಎಲ್ಲ ಬರ್ತದೆ. ನಾವು ಬೇರೆ ಇನ್ನೊಂದ್ಸಲ ಏನು ಮಾಡಕ್ಕೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು. ಓ, ಏನಾರು ಹೋಗ್ಲಿ ಬಿಡೋದಕ್ಕೆ, ಅದು ಹಿರಿಯವರು ಅಂತ ಇದ್ಬಿಟ್ಟು ನೀವು ಸುಮ್ಮನೆ ಇದ್ಬಿಡಿ. ಗಿರ್ಜಾ, ನೀವೇನು ಕರೀನಿಲ್ವಲ್ಲ, ಅದಕ್ಕೆ ಸುಮ್ಮನೆ ಅದು ಎಲ್ಲಾರು ನೀವೇ ಮಾಡ್ಕೊತಿದ್ರೇನು ಅಂತ ನಾನು ನೋಡ್ದೆ ಕಣದಕ್ಕೆ. ಬಂದ್ಗಿಂದಾರ ಏನು ಅಂತ ನೀವು ಬರ್ನೇ ಇಲ್ಲ, ಗೊತ್ತಾಯ್ತು. ಕರೆಯ ಗಂಟ ಬರಕಿಲ್ವೇನೋ ಅಂದ್ಬಿಟ್ಟು ಹಂಗೆ ಕರೆಯಕ್ಕೆ ಬಂದೆ ಕತೆ. ಬನ್ನಿ, ಕೆಲಸ ಕೆಲಸ ಎಲ್ಲ ಅದೇ ನೋಡ್ಕೊಳ್ಳಿ. ಓ, ಚೆನ್ನಾಗದೆ. ಇರೋದೊಬ್ಬ ಮಗ, ಬಂದು ನೋಡ್ಕೋಬೇಕು ತಾನೆ ನೀವು. ನಾವು ಎಷ್ಟು ಬಂದಿಲ್ಲ? ಮೈಸರ ರಮೇಶ ಅವ್ರ ಜೊತೆಗೆಲ್ಲ ಹೆಂಗ್ ಮಾಡಿಲ್ಲ ನಾವು? ಬುಡಿ, ಸುಮ್ಮನೆ ನಾವು ಮಾಡೋದು ಅಷ್ಟೇ ಕತೆ. ಅಯ್ಯೋ, ಬೇಜಾರು ಮಾಡ್ಕೋಬೇಡ, ಸಿಕ್ಕಿಲ್ಲ ಬಿಡು. ನಿಮ್ಮ ಅಣ್ಣ ಬತ್ಲಿ ಹೇಳ್ತೀನಿ, ಹೊಲ್ಕ್ ಹೋಗೋರೆ ಬಂದಾರೇನೋ. ಎಲ್ಲ ಅತ್ತೆ ಎಲ್ಲ ಇರ್ತಿಲ್ವಾ? ಏ, ನಾವೇನಲ್ಲಿ ಬಂದು ಏನು ಮಾಡೋದು, ದೊಡ್ಡ ಮನುಷ್ಯ ನಾವು. ನೀವಿದ್ದೀರಿ, ಎಲ್ಲ ಗೊತ್ತಿರೋರು ತಿಳಿಸಿರೋರು. ಓ, ಚೆನ್ನಾಗಿ ಮಾತಾಡ್ತಿದ್ದೀರಿ ಕಣದಕ್ಕೆ. ಏನಾರು ಚೆನ್ನಾಗಿ ಮಾತಾಡ್ತಿದ್ದೀರಿ. ಮೂರು ಮೂರು ಗಂಡು ಮಕ್ಳು ಮದುವೆ ಮಾಡಿದ್ದೀರಿ. ಎಲ್ಲವ ಮಾಡ್ಬಿಟ್ಟು ನಮಗೆ ಗೊತ್ತಂತಿದ್ದೀರಲ್ಲ. ಸರಿ, ಟೀ ಕಾಯ್ಸ್ಕೊಬತ್ತೀನಿ ಇರು. ಒಟ್ಕಾರು ಕಿಸ್ಕೊಂಡ್ ಬೇಡ್ದ? ಏನು ಇಲ್ಲ ಬೇಡ ಬಿಡೋದಕ್ಕೆ, ಊಟ ಮಾಡ್ಕೊ ಬಂದೆ. ಏನು ಬೇಡ, ಏನು ಬೇಡ, ಬಂದು ಕೂತ್ಕೊ ಬಾ. ಅವ್ವ, ಇಲ್ಲಿ ನೋಡು, ಮಗಿಗೆ ಬಟ್ಟೆ ತಂದದ ಅತ್ತೆ. ಅಂತಾನೆ ಮರ್ತಾ ಬಿಟ್ಟೆ ಕಣದ್ಕೆ, ನೋಡು ಚೆನ್ನಾಗಿದ್ದದ ಅಂತ. ಒಳ್ಳೆ ಚೆನ್ನಾಗದೆ ಕಣ್ ಗಿರ್ಜಾ. ಎಷ್ಟು ಕೊಟ್ಟೆ? ಏ, 1050 ತಕೊಂಡ್ರು. ಏನ, 1050 ಕೊಟ್ಟೆ? ಅಷ್ಟು ಕೊಟ್ಬಿಟ್ಟು ಏನ್ ಮಾಡಕ್ ತಗೊಬಂದೆ? ಅಯ್ಯೋ, ಚೆನ್ನಾಗಿತ್ತು ಕಣದ್ಕೆ, ಇಕ್ಕುರೆ ಚೆನ್ನಾಗಿ ಕಾಣ್ತಾನೆ, ಮದ್ವೆಗೆ ಸಿಕ್ಕಲ್ಲಿ ಅಂದ್ಬಿಟ್ಟು ತಕ ಬಂದೆ. ಬಿಡು, ಉದ್ಧಾರ ಮಾಡ್ತಿದ್ದಿ ಕತೆ. ಇವ್ನಿಗೆ ಏನ್ ಮಾಡಕ್ ಅಷ್ಟು ತರಕ್ ಹೋದೆ? ಬಿಡೋದಕ್ಕೆ, ಮನೇಲಿ ಐಕ್ಳು ಮಕ್ಳು ಇದ್ದಿದ್ರೆ ತರಬೇಕಾಯ್ತಿತ್ತು ತಾನೇ. ಇವನು ಒಬ್ನೇ ಅಲ್ವಾ? ಐಕ್ಳು ಬಟ್ಟೆ ಗಿಟ್ಟೆ ತರದಂತ ಆಸೆ ನನಗೂ. ಯಾರು ಇಲ್ವಲ್ಲ ಮನೇಲಿ, ಅದಕ್ಕೆ ಕತೆ. ಇವನು ಒಬ್ನೇ ಇದ್ದಿದ್ದು, ಅವನಿಗೆ ತಂದೀನಿ ಬಿಡು. ಚೆನ್ನಾಗದೆ ನೋಡು. ಓ, ಚೆನ್ನಾಗದೆ, ಭಾರಿ ಚೆನ್ನಾಗದೆ. ನಿನ್ ಕುಳ್ಕುಳ್ಕೆ ಹುಸಿ ದೊಡ್ಡದಾದದೇನೋ. ಬಿಡೋದಕ್ಕೆ, ದೊಡ್ಡದಾಯ್ತಾನಲ್ಲ ಮಗ, ಅದು ಇಟ್ಕೊಂಡ್ರೆ ಸರಿ ಆಯ್ತದೆ. ಆದ್ರೂ ಬರೀ ಒಂದಿಷ್ಟು ಉದ್ದಿನ ಅಂಗಿಗೂ ಇಷ್ಟು ಉದ್ದ ಪ್ಯಾಂಟ್ಗೂ 1000 ರೂಪಾಯಿ ಕೊಟ್ಟಿದ್ದೀನಿ ಅಂದ್ರೆ ಹೊಟ್ಟೆ ಉರಿತದೆ ಕಣ್ಗಿರ್ಜ. ಪಾರತಿನೂ ಹಂಗೆ ಅಂದ್ಲು, ಅವ್ವನ್ಗೂ ಹಂಗೆ ಅಂತು. ಅವ್ವನುವೆ ಹೇಳ್ದೆ, ಮಗಿಗೆ ಬಟ್ಟೆ ತಂದಿನಿ ಅಂದಿದ್ಕೆ ಎಷ್ಟು ಅದಕ್ಕೆ 1050 ರೂಪಾಯಿ ಅಂದಿದ್ಕೆ ಅವ್ವ ಅದಕ್ಕೂ ಬೈತು, ಅಷ್ಟು ಕೊಟ್ಟಿದ್ಯಲ್ಲ ಒಸಿ ಕೊಡೋದನೆ ಅಂತ. ಅಯ್ಯೋ, ಈ ಕಾಲದಲ್ಲಿ ಯಾವ ಬಟ್ಟೆ ಬಂದವದಕ್ಕೆ ಏನು ರೈಟು? ನಮ್ಗಿಂತ ಐಕ್ಳಿಗೆ ಭಾರಿ ರೈಟು. ಇಷ್ಟು ದುಡ್ಡು ಕೊಟ್ಬಿಟ್ಟು ಸೀರೆ ಸೀರೆನೆ ತಂದಿರಿ, ಚೆನ್ನ ಚೆನ್ನಾಗಿರೋಣಯ್ಯ. ಈ ಮಗಿಗೂ ಅಷ್ಟೇ ಬಟ್ಟೆ. ಹ್ಮ್, ಸರಿ ಕಣಕ್ಕೆ, ನಾನು ಬರ್ತೀನಿ. ಎಲ್ಲಿಗೋದಿ? ಟೀ ಕಾಯ್ಸ್ಕೊ ಬರ್ತೀನಿ, ಕೂತ್ಕೋ. ಎಲ್ಲ ಅಂಗಿ ನೋಡು ಅಂದ್ರೆ ಅದು ಕೂತ್ಕೊಂಡಿದ್ದು. ಟೀ ಕಾಯ್ಸ್ಕೊ ಬರ್ತೀನಿ, ಆಮೇಲೆ ಹೋಗುವಂತೆ. ನಿಮ್ಮ ಅಣ್ಣನ ಸ್ವಲ್ಪ ಹೊತ್ತು ಬರೋತ್ತಾಯ್ತು. ಬರ್ತದೆ. ಮಾಲನ ಒಬ್ಬರು ಎಲ್ಲೋದ್ರು ಕಾಣ್ತಾ ಇಲ್ವಲ್ಲ? ಅದೇ ದೊಡ್ಡದಾಗಳೆಲ್ಲ ಸಂದೆ ಮಗಳು, ಅದು ನೋಡಕ್ ಹೋಗವ್ರೆ. ಹಂಗೆ ಕೊಬ್ಬರಿಕಾಯಿ ಇದ್ದು ಹೊಸಿ ಮನೇಲಿ ತಳ ಎಣ್ಣೆ ಕೊಟ್ಬಿಟ್ಟು, ದೊಡ್ಡದಾಗದೆಲ್ಲ ಅಚ್ಚುಕಟ್ಟಾಗಿ ಕುತ್ಕೊಂಡು ತಿನ್ಲಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬರಕ್ ಹೋಗದೆ. ಸೊಪ್ಪಾಗ ಕರೆಯಕ್ ಬಂದಿದ್ದು ಸಂಧ್ಯಾ. ಕರೆಯಕ್ ಬಂದಿರವತ್ತಲ್ಲಿ ಬಾ ಮಾಲ ಅಂತ ಏನೋ ಕರೆದ್ಬಿಟ್ಟವಳೆ. ಅದಕ್ಕೆ ಮಾಲ ಅತ್ತೆ ಜೊತೆ ಅವ ಕರೆದ್ರಲ್ಲ ಹೋಗದಮ್ಮ, ಕರೆದ್ರಲ್ಲ ಹೋಗದ ಅಂದ್ಬಿಟ್ಟು ಆಟ ಮಾಡ್ತಾ ಕೂತಿದ್ರು. ಹೆಂಗಿದ್ರು ಅತ್ತೆ ಹೋಯ್ತಿತ್ತಲ್ಲ, ಅದಕ್ಕೆ ಜೊತೆ ಕರ್ಕೊ ಹೋಗದೆ. ಸುತ್ತಿಸಿ ಸುತ್ತಿಸಿ ಪಾಠ ಮಾಡಿ ಚೆನ್ನಾಗಿ. ಏ, ನಾವೇನ್ ಮಾಡಕ್ಕಾಗದು? ಹೋಯ್ತೀನಿ ಅಂತಾಳೆ. ಅದಕ್ಕೆ ಏನು ಹೋಗ್ಬೇಡ ಅನ್ನಕತ್ತದ. ಕುಳ್ಳ ಕುಳ್ಳ ಏನು ಅನ್ನಿಲ್ವಾ? ಬೈತಾನಲ್ಲ. ಕುಳ್ಳೂರ್ಗೆ ಹೇಳ್ಬಿಟ್ಟು ಹೋಗಿದ್ದಾಳ, ಕುಳ್ಳೂರ್ಗೆ ಹೇಳಿಲ್ಲ. ಓ, ಕುಳ್ಳ ಹೊಲ್ದಿಂದ ಬರ್ಲಿ, ಹೋಗಿಸ್ಕೊಳ್ಳಿ ತಕೊಳ್ಳಿ, ಉಗ್ದ್ರೆ ಗೊತ್ತಾಗ್ತದೆ ಅವಳಿಗೆ. ಬಿಡು. ಏ, ಸಂಧ್ಯಾಕೊಂದ್ ಮನೆ ಏನು ದೂರ ಆಯ್ತದ? ಪಕ್ಕದಲ್ಲೇ ತಾನೆ, ಒಂದು ನಾಲ್ಕು ಮನೆ ಬಿಟ್ರೆ ತಾನೆ. ಏ, ಅಷ್ಟಕ್ಕೂ ಮನೇಲಿರೋರೆಲ್ಲ ತಲೆ ಮೇಲೆ ಕೂಸ್ಕೊ ಕೂತ್ಕೊಳ್ಳಿ ಮಾಲನ್ನ. ಏನೋ ನಿಮ್ಮ ಮನೆಗೆ ಅವಳನ್ನ ಮದುವೆ ಮಾಡಿದ್ಕೆ ನಾನು ಮರ್ಯಾದೆ ಉಸಿ ಉಳಿಸ್ಕೊಂಡೆ. ಬೇರೆಯವ್ರಿಗೆ ಯಾರಿಗಾರು ಮದುವೆ ಮಾಡ್ಬಿಟ್ಟಿದ್ರೆ ಮಾತ್ರ ಬಾ ಮರ್ಯಾದೆ ಕಳ್ಕೊಂಡು ಬೀದಿಗೆ ಬಂದು ನಿಂತ್ಕೊಬಿಡಿನಿ. ಅಯ್ಯೋ ಬುಡು ಗಿರ್ಜ, ಈಗ ಬಾಣ್ತಿಯಗಳೆಲ್ಲ ಪಾರತಿ ಅತ್ತೆಲ್ಲ ಅಡುಗೆ ಅತ್ತೆ ಮಾಡ್ಕೊತಿದ್ದಿಲ್ಲ, ನಾನು ಮಾಡ್ಕೊತೀನಿ. ಹೆಂಗಿದ್ರು ಮಾಲು ಅಂತೂ ಕೆಲಸ ಮಾಡ್ಸಿದ್ದಿಲ್ಲ ಅಡುಗೆ ಕೆಲಸ. ಪಾತ್ರೆ ಗೀತ್ರೆ ಬೆಳಿಕತ್ತಾಳೆ, ಕಸ ಎಲ್ಲ ಗುಡ್ಸ್ಕೊತಾಳೆ, ಅಡುಗೆ ಮಾಡಕ್ಕಿಲ್ಲ ಅಷ್ಟೇ ಇರ್ತಾನೆ. ಅಮ್ಮ ಎಷ್ಟು ಜನಕ್ಕೆ ಮಾಡ್ಕೊಳಕ್ಕೆ ಮಾಡ್ಕೊತೀವಂತೆ ಬಿಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋಣ ಮತ್ತೆ.